ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಸಂಸತ್ನ ಉಭಯ ಸದನದ ನೂರ ನಲವತ್ತಾರು ಜನ ಸಂಸದರನ್ನು ಅಮಾನತುಗೊಳಿಸಿರುವುದನ್ನು ಖಂಡಿಸಿ ಇಂದು CPIM ಪಕ್ಷದ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು.
Kalburgi ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಸಂಸತ್ತಿನ ಉಭಯ ಸದನದ ನಲವತ್ತಾರು ಜನ ಸಂಸದರನ್ನು ಅಮಾನತುಗೊಳಿಸಿದ್ದನ್ನು ಖಂಡಿಸಿ CPIM ಜಿಲ್ಲಾ ಸಮಿತಿ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಇನ್ನು ಪ್ರತಿಭಟನೆಯನ್ನು ಉದ್ದೇಶಿಸಿ ಕೆ ಲೀಲಾ ಮಾತನಾಡಿದರು.
ಭಾರತದ ಒಕ್ಕೂಟ ವ್ಯವಸ್ಥೆಯನ್ನ ನಾಶ ಮಾಡಲಿಕ್ಕೆ ಹೊರಟಂತ ಬಿಜೆಪಿ ಸರ್ಕಾರ ಸಾಕ್ಷಿ ಸಹಿತ ಮೊನ್ನೆ ದಿನ ನೂರ ನಲವತ್ತಾರು ಎಂ ಪಿಗಳನ್ನ ಸದನದಿಂದ ಅಮಾನತ್ ಮಾಡುವ ಮೂಲಕ ಸಿಕ್ಕಿಬಿದ್ದಿದ್ದಾರೆ. ನಾವು ಅವರಿಗೆ ಆಗ್ರಹ ಮಾಡ್ತಾ ಇದ್ದೀವಿ, ನೀವು ಈ ದೇಶದ ಸಂವಿಧಾನವನ್ನ ಉಳಿಸ್ಲಿಕ್ಕಾಗಿ ಸರ್ಕಾರ ಮಾಡಬೇಕು ಅಂತ ನಾವು ಆಗ್ರಹ ಮಾಡಿದ್ದೆವು. ಆದ್ರೆ ಇವತ್ತು ಮೋದಿ ಮತ್ತು ಅಮಿತ್ ಶಾ ಸರ್ಕಾರ ಕಾರ್ಪೊರೇಟ್ಗಳ ಜೊತೆ ಸೇರ್ಕೊಂಡು ಇಡೀ ದೇಶದ ಒಳಗ ಫ್ಯಾಸಿಸಮ್ ಅನ್ನ ಜಾರಿ ಮಾಡಬೇಕು ಅಂತ ಹೇಳಿ ಅವರೀಗ ತೀವ್ರವಾಗಿ ತಮ್ಮ ಯೋಜನೆ ಜಾರಿ ಮಾಡ್ತಾ ಇದ್ದಾರೆ. ಮೊನ್ನೆ ಸಂಸತ್ತಿನಲ್ಲಿ ಅನೇಕ ಜನ ಎಂ ಪಿಗಳು ಪ್ರಶ್ನೆ ಮಾಡಿದ್ರು. ಏನ್ ಪ್ರಶ್ನೆ ಮಾಡಿದ್ರು? ಸಂಸತ್ತಿನ ಒಳಗೆ ಅಪರಿಚಿತರು ನುಗ್ಗಿದಾರ, ಹೇಗ್ ನುಗ್ಗಿದ್ರು, ಭದ್ರತೆ ವ್ಯವಸ್ಥೆ ಏನು, ಏನ್ ಭದ್ರತೆ ನೀವು ಕೊಟ್ಟಿದ್ದೀರಿ ಪಾರ್ಲಿಮೆಂಟ್ಗೆ ಅಂತ ಅವ್ರು ಪ್ರಶ್ನೆ ಮಾಡಿದ್ರು. ಏನ್ ಪ್ರಶ್ನೆ ಮಾಡಿದ್ರು ಮೋದಿ ಅಮಿತ್ ಶಾ ಅವರೇ? ಇಡೀ ಪ್ರಪಂಚದ ವಿಶ್ವಗುರು ಆಗ್ಲಿಕ್ಕೆ ಹೊಂಟಿದ್ದೀರಲ್ಲ, ಪಾರ್ಲಿಮೆಂಟ್ಗೆ ನಿಮ್ಗೆ ಒಂದು ಒಳ್ಳೆ ಭದ್ರತೆ ಕೊಡ್ಲಿಕ್ಕೆ ಆಗ್ಲಾರ್ದವ್ರು ನೀವು ವಿಶ್ವಗುರು ಆಗ್ಲಿಕ್ಕೆ ಸಾಧ್ಯನಾ? ಇದನ್ನೇ ಪ್ರಶ್ನೆ ಮಾಡಿದ್ರು ಎಂ ಪಿಗಳು. ಪ್ರಶ್ನೆ ಮಾಡಿದವರಿಗೆ ಏನ್ ಮಾಡಿದ್ರಿ ನೀವು? ಉತ್ತರ ಕೊಡುವ ತಾಕತ್ತು ನಿಮ್ಮ ಹತ್ರ ಇಲ್ಲ. ಯಾಕ? ನೀವು ಇಡೀ ಭಾರತ ದೇಶವನ್ನ ಖೋಖಲ ಮಾಡ್ತಾ ಇದ್ದೀರಿ, ನೀವು ಭಾರತದ ಮಿಲಿಟರಿ ವ್ಯವಸ್ಥೆಯನ್ನ ಖೋಖಲ ಮಾಡ್ತಾ ಇದ್ದೀರಿ, ಭಾರತದ ಒಕ್ಕೂಟ ವ್ಯವಸ್ಥೆಯನ್ನ ನಾಶ ಮಾಡ್ತಾ ಇದ್ದೀರಿ, ಭಾರತದ ಪಾರ್ಲಿಮೆಂಟ್ಗೆ ನೀವು ಕಡೆ ಪಕ್ಷ ಒಂದು ಭದ್ರತೆನೂ ಕೊಡ್ಲಿಕ್ಕಾಗಿಲ್ಲ. ಆದ್ದರಿಂದ ನಿಮ್ಮ ಹತ್ರ ಉತ್ತರ ಇಲ್ಲ, ನೀವು ಉತ್ತರ ಕೊಡ್ತಾ ಇಲ್ಲ. ಅದ್ರ ಬದಲಿಗೆ ಏನ್ ಮಾಡಿದ್ರಿ? ನಮ್ಮ ಸಂಸದರನ್ನ ಸದನದಿಂದ ಹೊರಗೆ ಹಾಕಿದ್ರಿ. ಹಂಗ ಹಾಕುವ ಮೂಲಕ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ನಾಶ ಮಾಡಿದ್ರಿ.
ಸೇರಿ ಬಂದಿರುವಂತ
ಅಭಿವ್ಯಕ್ತಿ ಸ್ವಾತಂತ್ರ್ಯ ಮಾತ್ರ ಅಲ್ಲ ಅವ್ರು ಪ್ರಶ್ನೆ ಕೇಳಿದ್ದು, ಅವರ ಕರ್ತವ್ಯವನ್ನ ಜಾರಿ ಮಾಡಿದ್ರು.
ಎಲ್ಲ ಕ್ರೈಸ್ತ ಸಮುದಾಯದವರು ಹಾಗೂ ಎಲ್ಲ ಆತ್ಮೀಯರಿಗೂ ನಾವು ಮೆಥಡಿಸ್ಟ್ ಮೆಂಬರ್ ಸೊಸೈಟಿ ಹಾಗೂ ಕಲಬುರಗಿ ಅಭಿವೃದ್ಧಿ ಸಮಿತಿಯ ಕಲಬುರಗಿ ಇವರ ಪರವಾಗಿ ತಮ್ಮೆಲ್ಲರಿಗೂ ನಾವು ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ಸರ್ವ ಧರ್ಮ ಗುರುಗಳ ಕ್ರಿಸ್ಮಸ್ ಹಬ್ಬದ ಒಂದು ಆಚರಣೆಯನ್ನು ನಾವು ಮಾಡುವವರಾಗಿದ್ದೇವೆ.
ಭದ್ರತೆ ಪ್ರಶ್ನೆ ಏನು? ಪಾರ್ಲಿಮೆಂಟಿಗೆ ಭದ್ರತೆ ಕೊಡ್ಲಾರ್ದ ನೀವು ಇಡೀ ದೇಶಕ್ಕೆ ಭದ್ರತೆ ಕೊಡ್ತೀರಾ? ದೇಶಕ್ಕೆ ವಿಶ್ವಗುರು ಅಂತ ಸುಳ್ಳು ಹೇಳಿ ಇಡೀ ದೇಶವನ್ನ ಇವತ್ತು ಫ್ಯಾಸಿಸಂ ಸರ್ವಾಧಿಕಾರಕ್ಕೆ ತಗೊಂಡು ಬರ್ತೀರಾ? ಇದನ್ನ ಪ್ರಪಂಚ ಕೇಳ್ತಾ ಇದೆ ಇವತ್ತು, ಭಾರತ ಕೇಳ್ತಾ ಇದೆ ಇವತ್ತು. ಉತ್ತರ ಕೊಡಿ ಅಮಿತ್ ಶಾ ಮತ್ತು ಮೋದಿ ಅವರೇ. ನೀವು ಪಾರ್ಲಿಮೆಂಟಿಗೆ ಭದ್ರತೆ ಕೊಡ್ಲಾರ್ದವರು, ಪ್ರಶ್ನೆ ಕೇಳದವರಿಗೆ ನೀವು ಇವತ್ತು ಹೊರಗೆ ಹಾಕ್ತೀರಿ ಅಂತ ಹೇಳಿದ್ರ, ಇಡೀ ಭಾರತದ ಪಾರ್ಲಿಮೆಂಟ್ ವ್ಯವಸ್ಥೆಯಲ್ಲಿ ಇಷ್ಟೊಂದು ಪ್ರಮಾಣದಲ್ಲಿ ಕಾರಣವೇ ಇಲ್ಲದೆ ದೇಶ ಪ್ರೇಮಿ ಪ್ರಶ್ನೆ ಎತ್ತಿದ್ದಕ್ಕಾಗಿ, ಈ ಪಾರ್ಲಿಮೆಂಟಿನ ಭದ್ರತೆ ಏನು ನಿಮ್ಮದು ಅಂತ ಮಾತ್ರ ಕೇಳಿದ್ದಕ್ಕಾಗಿ ಹೊರಗಾಕಿದ್ದ ಪಕ್ಷ ಯಾವುದಾದ್ರೂ ಇದ್ರೆ ನಿಮ್ಮ ಬಿಜೆಪಿ ಪಕ್ಷ, ನಿಮ್ಮ ಕೇಂದ್ರ ಸರ್ಕಾರ.
ಈ ಒಂದು ಕಾರ್ಯಕ್ರಮಕ್ಕೆ ಸೇರಿ ಬಂದಿರುವಂತಹ ತಮ್ಮೆಲ್ಲರನ್ನು ನಾವು ತುಂಬ ಹೃದಯದಿಂದ ಸ್ವಾಗತಿಸುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸುವಂತೆ ದೇವರು ನಮಗೆ ಮಾಡಿರುವಂತಹ ಸಕಲ ಆಶೀರ್ವಾದಗಳು, ಎಲ್ಲ ಅನುಕೂಲತೆಗಳನ್ನು ನೆನೆಸಿಕೊಂಡು ಈ ಒಂದು ಕಾರ್ಯಕ್ರಮವು ಯಶಸ್ವಿಯಾಗಲಿ ಎಂಬುದಾಗಿ ನಾವು ದೇವರಲ್ಲಿ ಪ್ರಾರ್ಥಿಸೋಣ. ಹೀಗೆ ಪ್ರಾರ್ಥಿಸಲು ನಮ್ಮ ಮಧ್ಯದಲ್ಲಿ ಪಾಸ್ಟರ್ ಶಿರೋಮಣಿಯವರಿದ್ದಾರೆ.
ಹಾಗೆ ಮಾಡುವ ಮೂಲಕ ನೀವು ಭಾರತದ ಸೌಂದರ್ಯವಾದಂಥ ಪ್ರಜಾಪ್ರಭುತ್ವ, ಭಾರತದ ಶಕ್ತಿಯಾದಂಥ ಸಂವಿಧಾನ ಮತ್ತು ಭಾರತಕ್ಕೆ, ಸಮಗ್ರ ಭಾರತಕ್ಕೆ ನೀವು ಅಪಮಾನ ಮಾಡ್ತಾ ಇದ್ದೀರಿ ಅಮಿತ್ ಶಾ ಮತ್ತು ಮೋದಿ ಅವರೇ.
ಅವರು ಬಂದು ಪ್ರಾರ್ಥನೆಯನ್ನು ನಡೆಸಿಕೊಡ್ಬೇಕೆಂಬುದಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಪಾಸ್ಟರ್ ಶಿರೋಮಣಿ.
ಈ ಸಂದರ್ಭದಲ್ಲಿ ಮಹೇಶ್ ರಾಠೋಡ್, ಸುಧಾಮ ಧನ್ನಿ, ಶರಣಬಸಪ್ಪ ಮಮಶೆಟ್ಟಿ, ಪಾಂಡುರಂಗ ಮಾನ್ವಿಕರ್, ಪದ್ಮಿನಿ ಕಿಣಗಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಪಿಯುಸಿ ಆದ್ಮೇಲೆ ಏನ್ ಮಾಡೋದು? ಯಾವ ಕೋರ್ಸ್ ಮಾಡಿದ್ರೆ ಉತ್ತಮ? ನಮ್ಮದು ಪದವಿ ಮುಗಿದಿದೆ, ಆದ್ರೆ ಒಳ್ಳೆ ಸಂಬಳದ ಕೆಲಸ ಸಿಗ್ತಿಲ್ಲ. ಉತ್ತಮ ಕೆಲಸ ಸಿಕ್ಕರೂ ಯೋಗ್ಯ ಸಂಬಳ ಇಲ್ಲ. ಕೆಲವೆಡೆ ಯೋಗ್ಯ ಸಂಬಳ ಸಿಕ್ಕರೂ ಮಾಡುವ ಕೆಲಸದಲ್ಲಿ ತೃಪ್ತಿ ಇಲ್ಲ. ಇದಕ್ಕೆ ಏನ್ ಮಾಡೋದು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಆಪ್ಟೆಕ್ ಏವಿಯೇಷನ್ ಇನ್ಸ್ಟಿಟ್ಯೂಟ್. ನಿಮ್ಮ ಪಿಯುಸಿ ಅಥವಾ ಡಿಗ್ರಿ ಆದ್ಮೇಲೆ ಗಗನಸಖಿ ಅಥವಾ ಏರ್ ಟ್ರಾವೆಲ್ ಕ್ರೂಸ್ ತರಬೇತಿ ನೀಡಲಾಗುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಇಲ್ಲಿ ವೈಯಕ್ತಿಕ ಆಸಕ್ತಿಯಿಂದ ಪಾಠ ಮಾಡಲಾಗುತ್ತೆ. ಪ್ರತಿಯೊಂದು ವಿಷಯವನ್ನ ಪ್ರಯೋಗಾತ್ಮಕವಾಗಿ ತೋರಿಸಿಕೊಡಲಾಗುತ್ತೆ. ಈ ಸಂಸ್ಥೆಯಲ್ಲಿ ಮಕ್ಕಳ ಪರ್ಸನಾಲಿಟಿ ಡೆವಲಪ್ಮೆಂಟ್, ಮಾತನಾಡುವ ಶೈಲಿ, ಕೌಶಲ್ಯ ತರಬೇತಿ, ಗ್ರೂಮಿಂಗ್ ಅಂದ್ರೆ ಗಗನಸಖಿಯರು ಯಾವ ರೀತಿ ತಯಾರಾಗಬೇಕು ಅಂತ ತರಬೇತಿ ನೀಡುವುದಕ್ಕಾಗಿ ಪ್ರತ್ಯೇಕ ಕೊಠಡಿ ಹಾಗೂ ವಿಮಾನಯಾನದ ತದ್ರೂಪಿ ಸೃಷ್ಟಿಯ ಮೂಲಕ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಲಾಗುತ್ತೆ. ನಿಮ್ಮ ಮಕ್ಕಳು ಒಳ್ಳೆಯ ಕೆಲಸ ಮತ್ತು ಉತ್ತಮ ಸಂಬಳ ಹಾಗೂ ಗೌರವಯುತವಾದ ಸ್ಥಾನದಲ್ಲಿ ಇರುವುದು ನಿಮ್ಮ ಆಸೆಯಾಗಿದ್ರೆ ತಡಮಾಡದೆ ಕರೆ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಪಡೆಯಿರಿ.
Aptech Aviation and Hospitality Academy, Gontadigalli corner, above Union Bank, Samadevi Galli Road, Belagavi five nine zero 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 one. Mobile number seven six one nine three zero three eight seven three, nine seven three one three two double one seven three and zero eight three one four two one three eight seven three.